ನಮಸ್ತೆ. ತುಂಬ ಸಂತೋಷ ಆಯಿತು ಯೂಟ್ಯೂಬ್ ಕೇಳಿ ಇದನ್ನು ಕಂಟಿನ್ಯೂ ಮಾಡಿ ಅಂತ ಪ್ರೋತ್ಸಾಹ ಮಾಡ್ತಾ ಇದ್ದೀರಿ. ನಮಗೂ ಅದು ಪ್ರೇರಣೆ ರೂಪದಲ್ಲಿ ನಡೀತಾ ಇದೆ. ಮುಂದಿನ ಹಂತಗಳಲ್ಲಿ ನೀವು ಕೇಳಿರೋ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ರೂಪವಾಗಿ ವಿಡಿಯೋ ಮಾಡೋಣ ಅಂತ ಶುರು ಮಾಡಿದ್ದೀವಿ. ಇವತ್ತು ಲಾ ಆಫ್ ಮನಿ ಬಗ್ಗೆ ಮಾತಾಡೋಣ. ಇದು ನಮ್ಮ ಜನಮಾನಸದಲ್ಲಿ ಬಹಳ ಬೇಕಾಗಿರುವ ಮುಖ್ಯವಾದಂತಹ ವಿಷಯ. ಹಣದ ಬಗ್ಗೆ, ಹಣದ ನಿಯಮಗಳ ಬಗ್ಗೆ ತಿಳ್ಕೋಬೇಕು ಅಂತ. ಹೆಣಕ್ಕೆ ಒಂದು ನಿಯಮ ಇರಬೇಕಾದ್ರೆ ಹಣಕ್ಕೂ ಕೂಡ ನಿಯಮ ಇದೆ. ಸೊ ಹಾಗಾದರೆ ಏನದು ಹಣದ ನಿಯಮ? ನಮಗೆ ಭಗವಂತ ಸೃಷ್ಟಿ ಮಾಡಿರುವಂತಹ ಪಂಚತತ್ವಗಳಿದೆ. ಈ ಆರನೇ ತತ್ವನೇ ದುಡ್ಡು ಅಂತ. ಭಗವಂತ ಸೃಷ್ಟಿ ಮಾಡಿರೋ ಪಂಚತತ್ವಗಳು ಅಬಂಡೆಂಟ್ ಆಗಿದೆ. ಮನುಷ್ಯ ಮಾಡಿರೋ ಈ ತತ್ವದ ರೂಪದಲ್ಲಿರೋ ಈ ದುಡ್ಡು ಮನುಷ್ಯ ಮಾಡಿರೋದ್ರಿಂದ ಅವನು ಹಾಗೆ ಅದು ಲಿಮಿಟೆಡ್ ಆಗಿದೆ. ಸ್ವಾರ್ಥದಿಂದ ಕೂಡಿರೋದ್ರಿಂದ ಅದು ಲಿಮಿಟ್ ಆಗಿ ಬ್ಲಾಕ್ ಕ್ರಿಯೇಟ್ ಆಗಿದೆ. ಭಗವಂತ ಸೃಷ್ಟಿ ಮಾಡಿರೋ ಪಂಚಭೂತಗಳ ಬಗ್ಗೆನೇ ನಮಗೆ ಗ್ರ್ಯಾಟಿಟ್ಯೂಡ್ ಇಲ್ಲದೆ ಇರೋದ್ರಿಂದ ನಮ್ಮಲ್ಲಿ ಬರುವಂಥ ಈ ಆರನೇ ತತ್ವ, ಮನುಷ್ಯ ನಿರ್ಮಾಣದ ಆರನೇ ತತ್ವದ ಹಣನೂ ಕೂಡ ಬ್ಲಾಕ್ ಆಗಿದೆ ಅಂತ. ಸೊ ದುಡ್ಡು ಎಲ್ಲಪ್ಪ ಬರುತ್ತೆ ಅಂತಂದರೆ ಎಲ್ಲಿ ಪಾಸಿಟಿವ್ ಎನರ್ಜಿ ಇದೆ ಅಲ್ಲಿ ದುಡ್ಡು ಹರಿದು ಬರುತ್ತೆ ಅಂತ. ಆವಾಗ ಕೇಳ್ತಾರೆ, ಇಲ್ಲಪ್ಪ ಒಳ್ಳೆಯವ್ರಿಗೆ ತುಂಬ ಕಷ್ಟನೇ ಬರುತ್ತೆ, ಅವ್ರ ಕಡೆ ದುಡ್ಡೇ ಇರೋದಿಲ್ಲ ಅಂತ. ಸೊ ಒಳ್ಳೆಯವರು ಅನ್ನೋದಕ್ಕೆ ನಾವು ವಿಶೇಷವಾಗಿ ಚರ್ಚೆ ಮಾಡಬೇಕಾದಂಥ ವಿಷಯ ಒಳ್ಳೆತನ ಅಂದರೆ ಏನು ಅನ್ನುವಂಥದ್ದು ಇರಲಿ. ಮತ್ತು ಕೆಲವೊಬ್ಬರು ಹೇಳ್ತಾರೆ ತುಂಬ ದುಷ್ಟರು, ಮಂತ್ರಿಗಳು, ಇನ್ನೊಬ್ಬರನ್ನ ಕಿತ್ಕೊಂಡು ತಿನ್ನೋರು, ಅವ್ರ ಕಡೆಗೆಲ್ಲ ದುಡ್ಡು ಬರುತ್ತೆ, ಅವ್ರ ಕಡೆ ಎಲ್ಲಿಂದಪ್ಪ ಪಾಸಿಟಿವ್ ಎನರ್ಜಿ ಅಂತ. ಒಂದು ವಿಚಾರ ತಿಳ್ಕೊಳ್ಳಿ, ಆ ದುಡ್ಡನ್ನು ಆ ಕೆಟ್ಟ ಮನುಷ್ಯನಿಗೂ ದುಡ್ಡಿನ ಮೇಲೆ ಪಾಸಿಟಿವ್ ಎಮೋಷನ್ನೇ ಇರುತ್ತೆ. ಆ ಕೆಟ್ಟ ಮನುಷ್ಯನಲ್ಲೂ ಕೂಡ ದುಡ್ಡಿನ ಪ್ರತಿ ಪಾಸಿಟಿವ್ ಎನರ್ಜಿನೇ ಇರುತ್ತೆ. ಹೀಗಾಗಿ ಅವರು ಆ ದುಡ್ಡನ್ನು ಅಟ್ರ್ಯಾಕ್ಟ್ ಮಾಡ್ತಾರೆ. ಅದು ಬಹಳ ಇಂಪಾರ್ಟೆಂಟ್. ಸೊ ಹಾಗಂತ ನಾವು ದುಷ್ಟರಾದರೂ ಪಾಸಿಟಿವ್ ಎಮೋಷನ್ ಇಟ್ಕೊಂಡ್ರೆ, ಪಾಸಿಟಿವ್ ಎನರ್ಜಿ ಇದ್ದರೆ ದುಡ್ಡು ಬರುತ್ತಾ? ಹೌದು. ನೀವು ದುಡ್ಡನ್ನು ಪ್ರೀತಿಸಿದ್ರೆ ದುಡ್ಡು ನಿಮ್ಮನ್ನು ಪ್ರೀತಿಸುತ್ತೆ. ಇದು ನಿಯಮದ ಮೊದಲನೇ. ನೀವು ದುಡ್ಡನ್ನು ಪ್ರೀತಿಸಬೇಕು, ಆವಾಗ ದುಡ್ಡನ್ನು ನಿಮ್ಮನ್ನು ಪ್ರೀತಿಸುತ್ತೆ ಅನ್ನುವಂಥದ್ದು ವಿಷಯ. ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಏನು ಈ ಐದು ಪಂಚಭೂತಗಳಿಗೆ ನಮ್ಮನ್ನು ನಾವು ಟ್ಯೂನ್ ಮಾಡ್ಕೊಳ್ತಾ ಹೋದಂತೆ ನಾವು ಐಶ್ವರ್ಯವನ್ನು ಅಟ್ರಾಕ್ಟ್ ಮಾಡ್ಕೊಳ್ತೇವೆ. ಕೇವಲ ದುಡ್ಡು ಮಾತ್ರ ಅಲ್ಲ, ಹಣ ಐಶ್ವರ್ಯದ ಒಂದು ಅಂಶ. ಐಶ್ವರ್ಯದಲ್ಲಿ ಏನೇನು ಬರುತ್ತೆ? ಧನ, ಧಾನ್ಯ, ಸಂಪತ್ತು, ಸಂಪತ್ತಲ್ಲಿ ಐಶ್ವರ್ಯಗಳು, ಐಶ್ವರ್ಯಗಳಲ್ಲಿ ಅದರಲ್ಲಿ ಮಕ್ಕಳು, ಸಂತಾನ, ಇವೆಲ್ಲ ಬರುತ್ತೆ. ಕೆಲವೊಬ್ರಿಗೆ ದುಡ್ಡಿರುತ್ತೆ, ಮಕ್ಕಳಿರೋದಿಲ್ಲ. ಮಕ್ಕಳಿರ್ತಾರೆ, ಮಾತು ಕೇಳೋದಿಲ್ಲ. ಕೆಲವೊಬ್ರಿಗೆ ದುಡ್ಡಿರುತ್ತೆ, ಅದನ್ನು ಪಡ್ಕೊಳ್ಳೋ ಯೋಗಗಳಿರೋದಿಲ್ಲ. ಸೊ ಹೀಗಾಗಿ ಹಣ ಒಂದನ್ನೇ ನೋಡದೆ ಅಷ್ಟೈಶ್ವರ್ಯಗಳನ್ನು ನೋಡಬೇಕು, ಸಂಪತ್ತನ್ನು ನೋಡಬೇಕು. ಸಕಲ ಸಂಪತ್ತು ಅಂತ ಹೇಳ್ತೀವಿ. ಅಂದರೆ ಹಣ ಹಣದ ಜೊತೆಗೆ ಎಲ್ಲವೂ ಸಿಗಬೇಕು. ಭಾಳ ಜನ ಬಡವರನ್ನ ನೋಡಿದ್ದೀವಿ, ಅವ್ರ ಕಡೆ ಬೇರೆ ಹಣ ಇದೆ ಅಷ್ಟೇ. ಸೊ ಹೀಗೊಂದು ಮಾತಿದೆ. ಹೀಗಾಗಿ ನಾವೇನು ಮಾಡಬೇಕು, ಪಂಚಭೂತಗಳಿಗೆ ನಮ್ಮನ್ನು ನಾವು ಟ್ಯೂನ್ ಮಾಡ್ಕೊಳ್ತಾ ಹೋದಂತೆ ಗಾಳಿ, ಬೆಳಕು, ಭೂಮಿ, ಸೂರ್ಯ, ನಮ್ಮ Sanatana ಸಂಸ್ಕಾರದಲ್ಲಿ ಪ್ರತಿಯೊಂದು ಇದ್ದದ್ದು ಈ ಭೂಮಿ ಸ್ಪರ್ಶನಕ್ಕೆ ನಮಸ್ಕಾರ ಮಾಡುವಂಥದ್ದು, ನೀರಿನಿಂದ ನಾವು ಅರ್ಘ್ಯ ಕೊಡುವಂಥದ್ದು, ದೇ ಅಡುಗೆ ಮಾಡೋಕ್ಕಿಂತ ಮುಂಚೆ ಅಗ್ನಿಗೆ ಪೂಜೆ ಮಾಡುವಂಥದ್ದು, ಈ ಪ್ರಥ ಇತ್ತು. ಅದು ಬರ್ತಾ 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 ಸ್ವಾರ್ಥ ಮನ ಏನಾಗಿದೆ, ಪಂಚಭೂತಗಳ ಪಂಚಭೂತಗಳಿಂದ ನಾವು ಪಡ್ಕೋಬೇಕಾದಂತಹ ಗ್ರ್ಯಾಟಿಟ್ಯೂಡಿಗೆ ಮಿಸ್ ಆದಂಥ ಯೋಗ ಪ್ರಕ್ರಿಯೆ, ಗ್ರ್ಯಾಟಿಟ್ಯೂಡ್ ಪ್ರೋಸೆಸ್ಸು ಕಟ್ಟಾಗಿರೋದ್ರಿಂದ ಇವತ್ತು ದುಡ್ಡು ಕೂಡ ಬ್ಲಾಕ್ ಆಗಿದೆ. ದುಡ್ಡು ಎಲ್ಲಿರುತ್ತೆ? ಈಗ ನೋಡಿ, ಒಂದು ನೀರಿನ ಜಾಗ ಇತ್ತು ಅಂದರೆ ಅಲ್ಲಿ ಆ ನೀರು ಕೆಟ್ಟೋಗ್ಬಿಡತ್ತೆ, ಸೊಳ್ಳೆಗಳೆಲ್ಲ ಬರುತ್ತೆ. ಒಂದು ಬಾವಿನ ತಗೊಳ್ಳಿ, ಇವಾಗ ಬಾವಿ ಸ್ವಲ್ಪ ದಿವಸ ಆದಮೇಲೆ ಅದರ ಶಕ್ತಿನೂ ಕೂಡ ಕೆಟ್ಟೋಗುತ್ತೆ. ಅಣೆಕಟ್ಟು ಇದು ಇನ್ನೂ ಕೂಡ ವಿಶಾಲವಾಗಿದೆ, ಅಲ್ಲಿ ನೀರು ಹರಿತಾ ಇರೋದ್ರಿಂದ ಅಲ್ಲಿ ಎನರ್ಜಿ ಇದೆ. ಮತ್ತು ಸಮುದ್ರ ಸಮುದ್ರ ಇನ್ನೂ ವಿಶಾಲವಾಗಿರೋದ್ರಿಂದ ಯಾವತ್ತಾದರೂ ಸಮುದ್ರ ಬತ್ತಿದೆಯೇ ಅಂತ ಕೇಳಿದ್ದೀರಾ? ಇಲ್ಲ. ಸೊ ಹಾಗಾದರೆ ಈ ಅಬಂಡೆನ್ಸನ್ನು ಅಟ್ರ್ಯಾಕ್ಟ್ ಮಾಡಬೇಕಾದಾಗ ವಿಶಾಲತೆ ನಮ್ಮಲ್ಲಿ ಇರಬೇಕು ಅಂತ. ಯಾವಾಗ ಆ ವಿಶಾಲತೆ ಇರುತ್ತೋ ಆವಾಗ ನಮಗೆ ಒಂದು ವ್ಯಾಲ್ಯೂ ಬೆಳೀತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್ಲು, ನೀವು ಏರ್ಪೋರ್ಟಿಗೆ ಹೋಗ್ತೀರಿ, ಏರ್ಪೋರ್ಟ್ ನೋಡಿ ಎಷ್ಟು ಕ್ಲೀನ್, ಎಷ್ಟು ಡಿಸಿಪ್ಲಿನ್, ಎಷ್ಟು ಎಕ್ಸ್ಪ್ಯಾಂಡೆಡ್ ಆಗಿದೆ. ಅಲ್ಲಿ ಹೋದಾಗ ನಿಮಗೆ you feel luxury. ಅಲ್ಲಿ ನೂರು ರೂಪಾಯಿ ಕೊಡ್ತಾನೆ ಒಂದು water bottle, you don't mind. ನೀವು ಅದು ನೂರು ರೂಪಾಯಿ ಕೊಟ್ಟು ಒಂದು ವಾಟರ್ ಬಾಟ್ಲು ತೊಗೊಂಡು ಬರ್ತೀರಿ, ನೀವು ಪ್ರಶ್ನೆನೂ ಮಾಡೋದಿಲ್ಲ ನೂರು ರೂಪಾಯಿ ಯಾಕೆ ಅಂತಂದರೆ ಅವನಂಥ ಅಬಂಡೆನ್ಸ್ನ, ಅಂಥ ಎಕ್ಸ್ಪ್ಯಾನ್ಷನ್ನ ಮತ್ತು ಅಷ್ಟು ದೊಡ್ಡತನ ವಿಶಾಲತೆಯನ್ನು ಅವನು ಕ್ಲಿಯರ್ ಮಾಡಿ ಕ್ರಿಯೇಟ್ ಮಾಡಿ ಇಟ್ಟಿದ್ದಾನೆ. ರೈಲ್ವೆ ಸ್ಟೇಷನಿಗೆ ಬನ್ನಿ, ಇಪ್ಪತ್ತು ರೂಪಾಯಿ ಕೊಟ್ಟು ನೀವು ನೀರನ್ನು ತೆಗೆದುಕೊಳ್ತೀರಿ. ಬಸ್ ಸ್ಟೇಷನಿಗೆ ಬನ್ನಿ, ಐದು ರೂಪಾಯಿ ಕಾಯಿನ್ ಹಾಕ್ಬಿಟ್ಟು ನೀರು ತುಂಬಿಸ್ಕೊಳ್ತೀರಿ. ಸೊ ಬಸ್ ಸ್ಟೇಷನಲ್ಲಿರುವಂತಹ ವಾತಾವರಣ, ಅಲ್ಲಿರೋ ಶುದ್ಧತೆ, ಅಲ್ಲಿರೋ ಫ್ರೀಕ್ವೆನ್ಸಿ, ರೈಲ್ವೆ ಸ್ಟೇಷನ್ದಲ್ಲಿರೋ ವಾತಾವರಣ, ಅಲ್ಲಿರೋ ಫ್ರೀಕ್ವೆನ್ಸಿ, ಅಲ್ಲಿರೋ ಶುದ್ಧತೆ, ಮತ್ತು ಒಂದು ಏರ್ಪೋರ್ಟಲ್ಲಿರುವಂತಹ ಒಂದು ವಾತಾವರಣ, ಅಲ್ಲಿರೋ ಶುದ್ಧತೆ, ಅಲ್ಲಿರೋ ಫ್ರೀಕ್ವೆನ್ಸಿ. ಹೀಗೆ ನಾವು ಯಾವಾಗ ನಮ್ಮಲ್ಲಿ ಆ ಶುದ್ಧತೆ ಮತ್ತು ಬದ್ಧತೆ, ಡಿಸಿಪ್ಲಿನ್ ಮತ್ತು ಎಕ್ ಎಕ್ಸ್ಪ್ಯಾಂಡೆಡ್ನೆಸ್, ವಿಶಾಲ ಮನೋಭಾವವನ್ನು ಬೆಳೆಸ್ಕೊಳ್ತಾ ಬರ್ತೀವೋ ಆವಾಗ ನಮಗೆ ಅಬಂಡೆನ್ಸ್ ಹರಿದು ಬರುತ್ತೆ. ಈ ಪಂಚಭೂತಗಳನ್ನು ಫ್ರೀಕ್ವೆನ್ಸಿಗೆ ಮನುಷ್ಯ ಯಾವನ್ ಟ್ಯೂನ್ ಆಗಿದ್ದಾನೋ ಅವನಿಗೆಲ್ಲ ಐಶ್ವರ್ಯಗಳು, ಆರೋಗ್ಯಗಳು ಎಲ್ಲ ಬಂದಿದೆ. ಫಾರ್ ಎಕ್ಸಾಂಪಲ್ ಬಾಬಾ ರಾಮದೇವ್, ನಮ್ಮ ಸುತ್ತೂರು ಮಠದ ಶ್ರೀಗಳು, ಮತ್ತು ಅನ್ನದಾಸೋಹ ಮಾಡುವಂಥ ಶಿವಕುಮಾರ ಸ್ವಾಮಿಗಳು, ಶ್ರೀ ಶ್ರೀ ರವಿಶಂಕರ್ ಗುರುಗಳು, ಸದ್ಗುರು ಅವರು ನೋಡಿ, ಅವರು ಅಷ್ಟು ದುಡ್ಡನ್ನು ತಗೊಂಡು ತಾವೊಬ್ಬರೇ ತಿಂದು ಹಾಕಲಿಲ್ಲ. ಅವರು ಸೇವ್ ಸಾಯಿಲ್ ಅಂತ ಮಾಡಿದ್ರು, ಸೇವ್ ರಿವರ್ ಅಂತ ಮಾಡಿದ್ರು. ಸೊ ಮನುಷ್ಯನನ್ನು ಅಪ್ಲಿಫ್ಟ್ ಮಾಡೋದ್ರ ಜೊತೆಗೆ ನೇಚರ್ ಕೆಲಸಗಳನ್ನು ಮಾಡೋದಕ್ಕೆ ಶುರು ಮಾಡಿದ್ರು. ಹೀಗಾಗಿ ನೀವು ಪ್ರಕೃತಿಗೆ ಬದ್ಧವಾದಂತಹ ಪಂಚತತ್ವಗಳನ್ನು ಯಾವಾಗ ಟ್ಯೂನ್ ಮಾಡ್ಕೊಳ್ತಾ ಬರ್ತೀರೋ, ಯಾವಾಗ ನಿಮ್ಮ ಕ್ರಿಯೆಯಲ್ಲಿ ಅದಕ್ಕೆ ಪೂರಕವಾಗಿರುತ್ತೋ ಅಬಂಡೆನ್ಸು ಹಾಗೆ ಬರುತ್ತೆ. ಅಬಂಡೆನ್ಸ್ದು ಒಂದು ಭಾಗ ಹಣ ಅಂತ.
ಹಾಗಾದರೆ ಈ ಹಣದ ನಿಯಮಗಳೇನು? ಈ ಹಣದ ನಿಯಮಗಳಲ್ಲಿ ನಾವು ಹೇಳ್ತೀವಿ, first one fake it till you make it ಅಂತ. ಅಂದರೆ ಒಂದು ಶ್ರೀಮಂತಿಕೆಯ ಆಟಿಟ್ಯೂಡ್ನ ನಾವು ಬೆಳೆಸ್ಕೋಬೇಕು. ಆಟಿಟ್ಯೂಡ್ ನಾನು ಹೇಳೋದು. ಸೊ ಆ ಶ್ರೀಮಂತನಾಗಿದ್ದೇನಪ್ಪ ಅಂತ. ಇಲ್ಲಿ ನೋಡಿ, ಏನದು ಶ್ರೀಮಂತದ ಆಟಿಟ್ಯೂಡ್ ಅಂದರೆ, ನಿಮ್ಮ ಅಕೌಂಟಲ್ಲಿ ಒಂದು ಹತ್ತು ಲಕ್ಷ ಇದ್ದಾಗ ನಿಮ್ಮಲ್ಲಿರೋ ಆತ್ಮವಿಶ್ವಾಸ ಏನು, ನೀವು ನಡೆದುಕೊಳ್ಳುವಂಥ ರೀತಿ ಏನು. ಅದೇ ದುಡ್ಡು ಕಡಿಮೆ ಆಗ್ತಾ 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 ಬರ್ತಾ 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 ನಮ್ಮಲ್ಲಿ ಒಂದು ಕೀಳು ಭಾವನೆಗಳು ಬರೋಕ್ಕೆ ಶುರು ಆಗುತ್ತೆ. ನಮ್ಮ ವ್ಯವಹಾರಗಳು ತುಚ್ಛವಾಗಿರುತ್ತೆ, ಮಾತುಕತೆಗಳು ತುಚ್ಛವಾಗಿರುತ್ತೆ. ಅದೇ ಆ ಅಕೌಂಟಲ್ಲಿ ದುಡ್ಡು ಬರ್ತಾ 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 ಮಾತುಗಳು ಪಾಲಿಶ್ ಆಗುತ್ತೆ, ಬಿಹೇವಿಯರಲ್ ಕಾನ್ಫಿಡೆನ್ಸ್ ಬರುತ್ತೆ. ನಾವು ಇದನ್ನೇನು ಹೇಳ್ತೀವಿ, ನಿಮ್ಮಲ್ಲಿ ಒಂದು ಕೋಟಿ ಇದೆ ಅನ್ನುವ ಹಾಗೆ ನೀವು ಆ ಆತ್ಮವಿಶ್ವಾಸದಲ್ಲಿರಿ. ಅದರರ್ಥ ನಾವು ಶ್ರೀಮಂತರಾಗಿ ಬರೋರಿಗೆಲ್ಲ ದುಡ್ಡು ಖರ್ಚು ಮಾಡ್ತೀವಿ ಅನ್ನೋದಲ್ಲ. ಆ ಆತ್ಮವಿಶ್ವಾಸ ಒಂದು ಕೋಟಿ ನಿಮ್ಮ ಅಕೌಂಟಲ್ಲಿ ಇದ್ದರೆ ಹೇಗಿರುತ್ತೆ ಹಾಗೆ ಇರೋದಕ್ಕೆ, ಹಾಗೆ ನಡ್ಕೊಳ್ಳೋದಕ್ಕೆ ಶುರು ಮಾಡಿ. ಆವಾಗ ಆವಾಗ ಆ ಯೋಗ ಮತ್ತು ಯೋಗ್ಯತೆ ಎರಡೂ ಅವಾಗ ಹುಡ್ಕೊಂಡು ಬರುತ್ತೆ ಅಂತ. ಇದು ನಾನು ಪ್ರಯೋಗ ಮಾಡಿದ್ದೀನಿ ಮತ್ತು ಸಕ್ಸಸ್ಫುಲ್ ಆಗಿದ್ದೀನಿ. ನೀವು ದಯವಿಟ್ಟು ಅದರ ಮೇಲೆ ಕೆಲಸ ಮಾಡಿ. ನನಗೊಬ್ಬರು ಸ್ನೇಹಿತರು ಗೊತ್ತಿದ್ದರು. ಆ ಕಾಲದಲ್ಲಿ ತುಂಬ ಅವರಿಗೆ ಮೋಟಿವೇಶನ್ ಮಾಡ್ತಾ ಇದ್ದೆ. ಅವರಿಗೆ ಆ್ಯಕ್ಟಿಂಗ್ ಆ್ಯಕ್ಟರ್ ಆಗಬೇಕನ್ನೋ ತುಂಬ ಆಸೆ ಇತ್ತು. ಅವನು ಇದೇ ಮೋಟಿವೇಶನ್ ಇಟ್ಕೊಂಡು ಹೋದ, ನನಗೆ ಐದು ಬಿ ಎಮ್ ಡಬ್ಲ್ಯೂ ಕಾರ್ ಇರಬೇಕು, ಹತ್ತು D B M W car ಇರಬೇಕು. ಅವನ ಕಡೆ ಹೋಗೋ ಬಸ್ ಸ್ಟಾ ಬಸ್ಸಿಗೆ ಓಡಾಡೋಕ್ಕೂ ದುಡ್ಡು ನಮ್ಮ ಕಡೆ, ಮೊಬೈಲ್ ರೀಚಾರ್ಜ್ ಮಾಡೋಕ್ಕೂ ದುಡ್ಡು ನಮ್ಮ ಕಡೆನೇ ಇಸ್ಕೊಳ್ತಾ ಇದ್ದ. ಬಟ್ ಅವನ ಒಂದು ನಡವಳಿಕೆ ಹೇಗಿತ್ತು ಅಂತಂದರೆ, ನನ್ನ ಕಡೆ ಹತ್ತು ಬಿ ಎಮ್ ಡಬ್ಲ್ಯೂ ಕಾರ್ ಇದೆ ಅಂತ. ಎಕ್ಸಾಕ್ಟ್ಲಿ ಹತ್ತು ಹದಿನೈದು ಹತ್ತು ಹನ್ನೆರಡು ವರ್ಷ ಆದಮೇಲೆ ಅವನು ಅದನ್ನೆಲ್ಲ ಗಳಿಸ್ಕೊಳ್ಳುವಂತಹ ಒಬ್ಬ ವ್ಯಕ್ತಿಯಾಗಿ ಮಾರ್ಪಾಟಾದ. ಅವನು ನನ್ನ ಕಣ್ಣು ಮುಂದೆ ಇರುವಂಥ ಒಂದು ಅದ್ಭುತವಾದ example, fake it till you make it ಅನ್ನೋದಕ್ಕೆ. ಸೊ ಅವ್ನು ನಡ್ಕೊಂಡು ಹೋಗ್ತಿದ್ದೆ, ನಡೀತಾ ಇದ್ದಿದ್ದ ರೀತಿನೇ ಹಾಗೆ ಇತ್ತು ಅಂತ. ಮತ್ತು ಯಾರು ಶ್ರೀಮಂತರಾಗಿದ್ದಾರೋ ಅವರ ಆಟಿಟ್ಯೂಡು ಕೂಡ ಅದರ ರೀತಿ ಇತ್ತು, fake it till you make it ಅನ್ನುವಂಥ ವಿಷಯ. ಇನ್ನೊಂದು ವಿಷಯ ಏನು ಅಂತಂತಂದರೆ ಲಾ ಆಫ್ ಫ್ಲೋ ಅಂತ ಹೇಳಿ. ಇಲ್ಲಿ ಹಣ ಹರಿಯತ್ತೆ, ಈ ಹರಿವಿಕೆಯನ್ನು ನಾವು ಗಮನಿಸಬೇಕು. ನೋಡಿ, ಹಣಕ್ಕೆ ಇನ್ನೊಂದು ಹೆಸರು ಕರೆನ್ಸಿ ಅಂತ ಹೇಳ್ತೀವಿ ನಾವು. ಈ ಕರೆನ್ಸಿ ಅನ್ನೋ ಶಬ್ದ ಕರೆಂಟ್ ಅನ್ನೋ, ಆ ಕರೆಂಟ್ ಅಂದ್ರೆ ಏನು, ಹರಿವಿಕೆ ಅಂತ. Make sure your money is flowing. ಜೀವನದಲ್ಲಿ ಮತ್ತು ಜಗತ್ತಿನಲ್ಲಿ ಇರೋದು ಎರಡೇ ಕ್ರಿಯೆ, ಒಂದು ಒಳಗೆ ಬರುತ್ತೆ, ಒಂದು ಹೊರಗೆ ಹೋಗುತ್ತೆ. ಉಸಿರು ಒಳಗೆ ಬರುತ್ತೆ, ಉಸಿರು ಹೊರಗೆ ಹೋಗುತ್ತೆ. ಇದು ಜೀವನ. ಸೊ ಕಷ್ಟ ಬರುತ್ತೆ, ದುಃಖ ಆಚೆ ಹೋಗುತ್ತೆ, ಸುಖ ಬರುತ್ತೆ, ದುಃಖ ಆಚೆ ಹೋಗುತ್ತೆ. ಒಂದು ಬರುತ್ತೆ, ಸಂತೋಷ ಬರುತ್ತೆ, ದುಃಖ ಹೋಗುತ್ತೆ, ದುಃಖ ಬರುತ್ತೆ, ಸಂತೋಷ ಹೋಗುತ್ತೆ. ಶ್ರೀಮಂತಿಕೆ ಬರುತ್ತೆ, ಬಡತನ ಹೋಗುತ್ತೆ, ಬಡತನ ಬರುತ್ತೆ, ಶ್ರೀಮಂತಿಕೆ ಹೋಗುತ್ತೆ. ಸೊ ಇದು ಫ್ಲೋ ಬಂದು ಹೋಗ್ತಾ ಇರೋದು. ಈ ದುಡ್ಡು ಕೂಡ ಬಂದು ಹೋಗ್ತಾ ಇರಬೇಕು, ಬಂದು ಒಂದು ಕಡೆಗೆ ಕುಳಿತುಕೋಬಾರ್ದು, ಕೊಳಿಬಾರ್ದು. ಅಂದರೆ ನೀವು ಎಲ್ಲೋ ಒಂದು ಕಡೆ ದುಡ್ಡು ಯಾರಿಗೋ ದುಡ್ಡು ಕೊಟ್ಟಿರ್ತೀರಿ, ಅದು ಬ್ಲಾಕ್ ಆಗಬಾರ್ದು. ಅಥವಾ ಯಾವುದೋ ಒಂದು ಸೈಟಿಗೆ ದುಡ್ಡು ಹಾಕಿರ್ತೀರಿ, ಆ ಸೈಟ್ ಸೇಲ್ ಮಾಡೋಕ್ಕೂ ಆಗಲ್ಲ, ಅದರಲ್ಲಿ ಕಳೆಗಳು ಬೆಳೆದಿರುತ್ತೆ, ಅದಕ್ಕೆ ಬೆಲೆನೇ ಇರೋದಿಲ್ಲ. ಸೊ ಅಲ್ಲಿ ನಿಮ್ಮ ದುಡ್ಡು ಡೆಡ್ ಆಗಿದೆ ಅಂತ. ಆ ದುಡ್ಡು ಡೆಡ್ ಆದರೆ ನಿಮ್ಮ ಫ್ಲೋ ಮತ್ತು ಬ್ಲಾಕ್ ಕ್ರಿಯೇಟ್ ಆಗುತ್ತೆ. ನಿಮ್ಮ ದುಡ್ಡು ನಿರಂತರವಾಗಿ ಹರಿತಾ ಇರಬೇಕು, ಚಲಾವಣೆಯಲ್ಲಿರಬೇಕು ಅನ್ನೋದು ಲಾ ಆಫ್ ಫ್ಲೋ ಬಗ್ಗೆ ನಾವು ಗಮನಿಸ್ತೇವೆ ಅಂತ. ಆಮೇಲೆ The law of distance. ಭಾಳಷ್ಟು ಜನ ಏನು ಮಾಡ್ಕೊಂಬಿಟ್ಟಿದ್ದಾರೆ, ಈ ದುಡ್ಡು ಅಂದರೆ ಮೋಹ, ಇದ್ರ ಹಿಂದೆ ಹೋಗಬಾರ್ದು, ದುಡ್ಡಿನ ಹಿಂದೆ ಹೋದರೆ ನಮ್ಮನ್ನು ಹುಚ್ಚು ಮಾಡಿಬಿಡುತ್ತೆ, ದುಡ್ಡು ಅನ್ನೋದೊಂದು ಮಾಯೆ. ಈ ಒಂದು ತಪ್ಪು ಅಭಿಪ್ರಾಯಗಳನ್ನು ನಾವು ದುಡ್ಡನ್ನು ದೂರ ಇಟ್ಬಿಟ್ಟಿದ್ದೀವಿ. ಸೊ ದುಡ್ಡನ್ನು ಈ ರೀತಿಯಿಂದ ದೂರ ಇಟ್ಟಿರೋದ್ರಿಂದ ದುಡ್ಡು ನಮ್ಮನ್ನು ದೂರ ಇಟ್ಬಿಟ್ಟಿದೆ. ಈ ಅಭಿಪ್ರಾಯಗಳನ್ನೆಲ್ಲ ಬಿಟ್ಟು ಹಾಕಿ, ಅದು ಏನಂದರೆ ಸಾಧು ಸನ್ಯಾಸಿಗಳು ವೈರಾಗ್ಯಿಗಳು ಈ ಪ್ರಪಂಚವನ್ನು ಬಿಟ್ಟು ನಾವು ದುಡ್ಡಿಲ್ಲದೆ ಇದ್ರೂ ಕೂಡ ಉಪವಾಸ ಬಿದ್ದು ಸತ್ತು ಹೋಗ್ತೀನಿ ಅಂತ ಪರಮ ವೈರಾಗ್ಯಗಳಿಗೆ ಮಾತ್ರ ಇದು ಸೂಟೆಬಲ್ಲು. ನಮ್ಮಂಥ ಪ್ರಾಪಂಚಿಕರಿಗೆ ಇದು ದುಡ್ಡು ಅಂದರೆ ಮೋಹಮಾಯ ಅನ್ನೋ ವಿಷಯ ಬಿಟ್ಟುಬಿಡಿ. ದುಡ್ಡನ್ನು ನೀವು ಎಷ್ಟು ಡಿಸ್ಟೆನ್ಸ್ ಮಾಡ್ತೀರೋ ದುಡ್ಡು ನಿಮ್ಮಿಂದ ಡಿಸ್ಟೆನ್ಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಅವನು ದೊಡ್ಡ ಶ್ರೀಮಂತ, ಅವನ ಕಡೆ ಭಾಳಷ್ಟು ದುಡ್ಡಿದೆ, ನಾವು ಬಡವರು, ನಮ್ಮ ಕಡೆ ಏನಿದೆ, ಈ ಭಾವನೂ ಕೂಡ ದುಡ್ಡು ಪ್ರೇರೇಪಿತಲ್ಪಟ್ಟು ಅವನ ಕಡೆ ಮಾತ್ರ ದುಡ್ಡಿರುತ್ತೆ, ನಿಮ್ಮ ಕಡೆ ದುಡ್ಡಿರೋದಿಲ್ಲ. ಅದಕ್ಕೆ ನೋಡಿ, ಬಡವ ಬಡವನ ಥರನೇ ಇರ್ತಾನೆ, ಶ್ರೀಮಂತ ಶ್ರೀಮಂತನ ಥರ ಇರ್ತಾನೆ. ಇದ್ರ ಹಿಂದೆ ಅದರ ಆ್ಯಟಿಟ್ಯೂಡ್ಗಳು ಮ್ಯಾಟ್ರ್ ಆಗತ್ತೆ. ಸೊ ನಾವು ಲಾ ಆಫ್ ಡಿಸ್ಟೆನ್ಸ್ ಇದರ ಮೇಲೆ ತುಂಬ ನೀವು ದುಡ್ಡನ್ನು ಡಿಸ್ಟೆನ್ಸ್ ಮಾಡಬೇಡಿ ಅನ್ನುವಂಥದ್ದು. ಸೊ ಮೂರು ವಿಷಯಗಳನ್ನು ಕಲ್ತ್ವಿ. Make it, fake it till you make it, law of flow. Law of flow ಅಲ್ಲಿ ಅದು ಕರೆನ್ಸಿ ಹೆಂಗೆ ನಿಮ್ಮ ಎನರ್ಜಿ ಕೂಡ ಬ್ಲಾಕ್ ಆದರೂ ಕೂಡ ದುಡ್ಡು ಕೂಡ ಬ್ಲಾಕ್ ಆಗುತ್ತೆ. ಸೊ ನಿಮ್ಮ ಭಾವನೆಗಳು ಕೂಡ ಬ್ಲಾಕ್ ಆದರೆ ದುಡ್ಡು ಕೂಡ ಬ್ಲಾಕ್ ಆಗುತ್ತೆ. ಸೊ ಮೇಕ್ ಎವ್ರಿಥಿಂಗ್ ಫ್ಲೋ. ಏನು ಬರ್ತಾ ಇರುತ್ತೆ ಹರಿದು ಹೋಗ್ತಾ ಇರಲಿ, ಹರಿತಾ ಇರಲಿ, ಎಲ್ಲವೂ ಹರಿಯ ಚಿತ್ತದಲ್ಲಿರಲಿ, ಬರಲಿ ಹೋಗಲಿ, ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ. ನೀವು ಮಾತ್ರ ಗಮನಿಸ್ತಾ ಇರಿ. ಯಾವ ವಿಷಯದಲ್ಲೂ ಭಾವನೆ, ಎನರ್ಜಿ, ದುಡ್ಡು ಈ ಮೂರನ್ನು ನೀವು ಬ್ಲಾಕ್ ಮಾಡೋ ಹಾಗೆ ಇಲ್ಲ ಅಂತ. ಆಮೇಲೆ ಲಾ ಆಫ್ ಡಿಸ್ಟೆನ್ಸು, ಅವನು ರಿಚ್ ನಾನು ಪೂರ್ ಅನ್ನೋ ಭಾವ ಬಿಟ್ಬಿಡಿ, ದುಡ್ಡು ಮೋಹಮಾಯ ಅನ್ನೋಂಥ ವಿಷಯ ಬಿಟ್ಬಿಡಿ. ಆಮೇಲೆ law of supply and demand. ಈ law of supply and demand ಅಂತ ಅನ್ನೋದು ಹೆಂಗಿದೆ ಅಂತಂದರೆ, ದುಡ್ಡು ತನ್ನಷ್ಟಕ್ಕೆ ತಾನೇ ಚಲಾವಣೆಗೆ ಒಳಪಡುತ್ತೆ, ನೀವು ಅದನ್ನು ಹಿಡಿದಿಟ್ಕೊಂಡ್ರೂ ಆಗೋದಿಲ್ಲ. ಸೊ ನೀವು ಕೆಲಸ ಮಾಡ್ತೀರಿ, ನೀವು ಕೆಲಸ ಮಾಡಿದಾಗ ನಿಮ್ಗೆ ಸಂಬಳ ಬರುತ್ತೆ. ಏ ನಾನು ಕೆಲಸ ಮಾಡ್ತೀನಿ ರೀ, ಅದಕ್ಕೆ ನಂಗೆ ಸಂಬಳ ಕೊಡ್ತಾರೆ, ಈ ಆಟಿಟ್ಯೂಡು ಸಾಧ್ಯನೇ ಇಲ್ಲ. ಯಾಕಂದರೆ ನಿಮ್ಗೆ ದುಡ್ಡು ಬರ್ತಾ ಇದೆ, ನೀವು ಕಷ್ಟಪಟ್ಟು ದುಡ್ದಿದ್ದೀರೋ, ಬೆವರು ಹರಿಸಿ ದುಡ್ದಿದ್ದೀರೋ, ತಲೆ ಓಡಿಸಿ ದುಡ್ದಿದ್ದೀರೋ, ಏನು ಮಾಡಿದಿರೋ, ಬಟ್ ದುಡ್ಡು ಬಂದಿದೆ. ಆ ಬಂದಿರುವಂತಹ ದುಡ್ಡಿಗೆ ಗ್ರ್ಯಾಟಿಟ್ಯೂಡಿಂದ ನೀವು ಗಮನ ಹರಿಸ್ಬೇಕು. ಆ ಒಂದು ವಿಷಯ ನೀವು ನೀವು ಯಾವ ಭಕ್ತಿಯಿಂದ ಆ ದುಡ್ಡನ್ನು ತೆಗೆದುಕೊಳ್ತೀರೋ ಅದು ತುಂಬ ಇಂಪಾರ್ಟೆಂಟ್ ಅಂತ. ಇಲ್ಲಿ ನೀವು you have to respect your job. ಮುಂಚೆ ಕೆಲವೊಬ್ರು ಹೇಳ್ತಾರೆ, ನಾನು ವ್ಯಾಪಾರ ಮಾಡ್ತೀನಿ ರೀ, ದುಡ್ಡು ಹಿಂಗೆ ಬೀಳುತ್ತೆ ರೀ, ನಾನು ಕೆಲಸ ಮಾಡಿದ್ದಕ್ಕೆ ಅವನಿಗೆ ಇದು. ನೋ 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 ನೋ, ಈ ಒಂದು ಆ್ಯಟಿಟ್ಯೂಡ್ ದುಡ್ಡು ಹಿಂದೆ ಸರಿಯತ್ತೆ, ನೀವು ಪ್ರೋಗ್ರೆಸ್ ಆಗೋದಿಲ್ಲ. So have a gratitude for your job. ನೀವೇನು ಕೆಲಸ ಮಾಡ್ತಾಯಿದ್ದೀರಿ ಅದ್ರ ಬಗ್ಗೆ ಶ್ರದ್ಧೆ ಭಕ್ತಿ ಇರಲಿ. ಆ ಶ್ರದ್ಧೆ ಭಕ್ತಿಗೆ ಒಲಿದು ದುಡ್ಡು ಗೌರವಪೂರ್ಣವಾಗಿ ಬರುತ್ತೆ, ಕೂಲಿ ರೂಪದಲ್ಲಿ ಬರೋದಿಲ್ಲ. ಕೂಲಿ ರೂಪದಲ್ಲಿ ಬಂದಾಗ ಆ ದುಡ್ಡು ಉಳಿಯೋದೇ ಇಲ್ಲ ಅಂತ. ಸೊ ಅದು ಯಾವಾಗ ಗ್ರ್ಯಾಟಿಟ್ಯೂಡ್ ರೂಪದಲ್ಲಿ ಬರುತ್ತೆ, ದುಡ್ಡು ನಿಮ್ಮಲ್ಲಿ ಉಳಿಯತ್ತೆ, ಉಳಿಯೋದ್ರ ಜೊತೆಗೆ ಬೆಳೆಯತ್ತೆ ಅನ್ನುವಂಥ ವಿಷಯ. ಇದು ಲಾ ಆಫ್ ಗ್ರ್ಯಾಟಿಟ್ಯೂಡ್ ಅನ್ನುವಂಥದ್ದು ವಿಷಯ ಬರುತ್ತೆ, ಅದನ್ನು ನಾವು ಮಾತಾಡ್ಕೊಂಡ್ವಿ.
Law of supply and demand. ಇದು ಸಪ್ಲೈ, ನೀವು ಹಾರ್ಡ್ ವರ್ಕ್ ಮಾಡಲೇಬೇಕು, ಅದಕ್ಕೆ ಅವರು ಸ್ಯಾಲ್ರಿ ಕೊಡಲೇಬೇಕು. ಮತ್ತು ಎಲ್ಲಾನೂ ಹಣದ ರೂಪದಲ್ಲೇ ಬರುತ್ತೆ ಅನ್ನೋದನ್ನು ಗಮನಿಸೋಕ್ಕೆ ಹೋಗಬೇಡಿ. ಕೆಲ ಫ್ರೆಂಡಿಗೆ ನೀವು ಹೋಗಿ ಕೆಲಸ ಮಾಡಿ ಬರ್ತೀರಿ, ಅವ್ರ ಅವ್ರ ಮದುವೆಗೆ ಹೋಗಿ ಸಹಾಯ ಮಾಡ್ತೀರಿ, ಆ ಮದುವೆಗೆ ಓಡಾಡಿ ಬರ್ತೀರಿ, ಅಥವಾ ಇನ್ಯಾರೋ ಕಷ್ಟ ಇರುತ್ತೆ ಗಾಡಿ ಓಡಿಸ್ಕೊಂಡು ಬರ್ತೀರಿ, ಮತ್ತು ಇನ್ನೇನೋ ರೂಪದಲ್ಲಿ ಅಲ್ಲಿ ಗ್ರ್ಯಾಟಿಟ್ಯೂಡ್ ಅಂತ ಬರುತ್ತೆ, thanks ಅಂತ ಬರುತ್ತೆ, ಆ ಕೇರಿಂಗ್ ಅನ್ನೋದು ಬರುತ್ತೆ. ಇದು ಕೂಡ ನಿಮ್ಮ ಅವಶ್ಯಕತೆಗೆ ಅದು ದುಡ್ಡಾಗಿ ಪರಿವರ್ತನೆ ಆಗುತ್ತೆ. ಸೊ ಹೀಗಾಗಿ ನೀವು ದುಡ್ಡು ಬೇಕು ಅಂತ ಪ್ರತಿಯೊಂದಕ್ಕೂ ದುಡ್ಡಿನ ಡಿಮ್ಯಾಂಡ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕರ್ತವ್ಯವನ್ನು ನೀವು ಮಾಡಿ, ಫಲದ ರೂಪದಲ್ಲಿ ದುಡ್ಡು ಬಂದೇ ಬರುತ್ತೆ ಅನ್ನುವಂಥದ್ದು. ಆಮೇಲೆ ಮನಿ is energy, ಇದನ್ನು ನೀವು ಮರೆಯೋಂಗೆ ಇಲ್ಲ. ಮನಿ is energy ಅಂತಂದರೆ every currency has electrons, emotion is electrons. Every currency, ದುಡ್ಡು, ಪ್ರತಿ ದುಡ್ಡಿಗೂ ಒಂದು ಅದರದ್ದೇ ಆದ ಎಮೋಷನ್ಸ್ ಇದೆ. ಆ ಎಮೋಷನ್ನ ನೀವು ರೆಸ್ಪೆಕ್ಟ್ ಮಾಡಬೇಕು. ಬಾಂಬೆದಲ್ಲಿ ಒಬ್ಬರು ಪ್ರಯೋಗ ಮಾಡಿದ್ರು, ನನಗೆ ಆ ಪ್ರಯೋಗ ಮಾಡೋಕ್ಕಾಗಲಿಲ್ಲ, ಬಟ್ ನೀವು ಮಾಡಿ ನಿಮ್ಗೆ ಸಕ್ಸಸ್ ಆದರೆ ಹೇಳಿ. ಆ ನೋಟಿನ ಮೇಲೆ ಅವನೇನು ಮಾಡ್ತಾನೆ, ತನ್ನ ಸೈನ್ ಹಾಕ್ಬಿಟ್ಟು ಕೊಡ್ತಾನೆ. ಆ ಐದುನೂರು ರೂಪಾಯಿ ನೋಟು ಅದು ಹುಡ್ಕೊಂಡು ವಾಪಸ್ ಅವನ ಕಡೆಗೆ ಬರುತ್ತೆ. ಅವನು ಆ ನೋಟನ್ನು ಅಷ್ಟು ಪ್ರೀತಿಸಿರ್ತಾನೆ ಅಂತ. ಸೊ ಎಲೆಕ್ಟ್ರಾನ್ಸ್, ಎನರ್ಜಿ, ಎಮೋಷನ್ ನೋಡಿ, ನಿಮ್ಗೆ ಯಾರಾದರೂ ದುಡ್ಡು ಕೊಟ್ಟರೆ ಸಂತೋಷ ಆಗುತ್ತೆ ಅಲ್ವಾ? So it means it has emotions. ದುಡ್ಡು ಬಂದರೆ ಸಂತೋಷ ಆಗುತ್ತೆ, ದುಡ್ಡು ಹೋದರೆ ದುಃಖ ಆಗುತ್ತೆ. ಸೊ ನಮ್ಮ ದುಡ್ಡು ಕೂಡ ಈ ಮನಿ is energy. So ನನ್ನ ಎನರ್ಜಿನ ಹೇಗೆ ಇಟ್ಕೊಳ್ತೀನಪ್ಪ, ಮನಿ ಎನರ್ಜಿನ ಹೇಗೆ ಇಟ್ಕೊಳ್ತೀನಿ, ದುಡ್ಡು ಹಾಗೆ ನನ್ನ ಜೊತೆ ಇರುತ್ತೆ. ನನ್ನ ಎಮೋಷನ್ಸ್ನ ಹೇಗೆ ಇಟ್ಕೊಳ್ತೀನಿ, ದುಡ್ಡು ಹಾಗೆ ಇರುತ್ತೆ. ತುಂಬ ಬೇಕಾಬಿಟ್ಟಿ, ತುಂಬ ಉದಾರತೆಯಿಂದ ನೀವು ದುಡ್ಡುಗಳನ್ನು ಚೆಲ್ಲಿದ್ರಿ, ತುಂಬ ಬೇಕಾಬಿಟ್ಟಿಯಲ್ಲಿ ನೀವು ದುಡ್ಡುಗಳನ್ನು ಹ್ಯಾಂಡಲ್ ಮಾಡ್ತಾ ಇದ್ರಿ ಅಂತಂದರೆ ಆ ದುಡ್ಡು ನಿಮ್ಮ ಜೊತೆ ಇರೋದಿಲ್ಲ. ಯಾಕಂದರೆ it is connected with your energy, it is connected with your emotions. ಇದ್ರ ಮೇಲೆ ದಯವಿಟ್ಟು ಗಮನ ಹರಿಸಿ ಮತ್ತು ಕೆಲಸ ಮಾಡಿ. ಆಮೇಲೆ ಈ ಎಮೋಷನ್ ಅನ್ನೋ ವಿಷಯ ಬಂದಾಗ, ಎನರ್ಜಿ ಅನ್ನೋ ವಿಷಯ ಬಂದಾಗ ನಾವು ಒಂದಿಷ್ಟು ಪ್ರಯೋಗಗಳು ಮಾಡಿದ್ದೀವಿ. ಯಾರ ಚಕ್ರಗಳು ಆ್ಯಕ್ಟಿವೇಟ್ ಆಗಿದೆಯೋ, ಯಾರ್ದು ಎನರ್ಜಿ ಮೂಮೆಂಟ್ ದೇಹದಲ್ಲಿ ಯೋಗ ಆಸನ ಮಾಡೋದ್ರಿಂದಾಗಲಿ, ಚಕ್ರ ಧ್ಯಾನ ಮಾಡೋದ್ರಿಂದಾಗಲಿ, ಸಂಜೀವಿನಿ ಭಸ್ತ್ರಿಕಾ ಮಾಡೋದ್ರಿಂದಾಗಲಿ, ಯಾರಲ್ಲಿ ಎನರ್ಜಿ ಎಮೋಷನ್ನಾಗಿ ಕನ್ವರ್ಟ್ ಆಗ್ತಾ ಇದೆಯೋ, ಎಮೋಷನ್ ಎನರ್ಜಿ ಕನ್ವರ್ಟ್ ಆಗ್ತಿದೆಯೋ ಅವರ ಕಡೆ ಹಣ ಚೆನ್ನಾಗಿ ಹರಿದು ಬರುತ್ತೆ ಹರಿದು ಬರುತ್ತೆ. ಸೊ ಆದ್ದರಿಂದ ನಿಮ್ಮ ಚಕ್ರಗಳನ್ನು, ನಿಮ್ಮ ಭಾವಗಳನ್ನು ಯಾವತ್ತೂ ಶುದ್ಧಿಯಾಗಿ ಇಟ್ಕೊಳ್ಳಿ ಅನ್ನುವಂಥ ವಿಷಯ. ಆಮೇಲೆ ಮನಿ ಇನ್ವೊಕೇಶನ್ ಅಂತ ಒಂದು ಪ್ರೋಸೆಸ್ ಇದೆ. ಮನಿ ಇನ್ವೊಕೇಶನಲ್ಲಿ ಏನಾಗುತ್ತೆ ಅಂತಂದರೆ, ನಾವು ಲಕ್ಷ್ಮೀ ದೇವಿಯನ್ನು ಹೇಗೆ ಕರಿತೀವಿ ಅಂತ, ದುಡ್ಡನ್ನು ಲಕ್ಷ್ಮೀ ರೂಪದಲ್ಲಿ ನಾವು ಹೇಗೆ ಕರಿತೀವಿ ಅನ್ನೋದು ಇಂಪಾರ್ಟೆಂಟು. ಇದು ಇವತ್ತಿನ ಯೂಟ್ಯೂಬ್ ಮಾತಲ್ಲ, ನಮ್ಮ Sanatana dharma ದಿಂದ ನಡ್ಕೊಂಡು ಬಂದಂತೆ ಬಂದಂಥ ಒಂದು ಪದ್ಧತಿ. ಅದಕ್ಕೇ ದೀಪಾವಳಿಯ ಅಮಾವಾಸ್ಯೆಯ ದಿವಸ ಲಕ್ಷ್ಮೀ ಪೂಜೆಯನ್ನು ನಾವು ಮಾಡ್ತೇವೆ. ವರಮಹಾಲಕ್ಷ್ಮಿ ಪೂಜೆ ಅಂತ ಮಧ್ಯ ಒಂದು ವೃತ ಬಂದಿತ್ತು. ಆದರೆ ಅದು ಬಿಟ್ಟರು ಕೂಡ ದೀಪಾವಳಿಯ ಮಹಾಲಕ್ಷ್ಮಿ ಪೂಜೆ ಅನ್ನೋದು ಬಹಳ ಪಾಪ್ಯುಲರ್. ಸೊ ಆ ಮಹಾಲಕ್ಷ್ಮಿಯ ಪೂಜೆ ಎಷ್ಟು ಗ್ರ್ಯಾಂಡಾಗಿ ಮಾಡ್ತೀವಿ ನಾವು? ನಮ್ಮ ಹಿರಿಯರು ಏನು ಮಾಡ್ತಾಯಿದ್ರು, ದೀಪಾವಳಿ ಬಂದಾಗ ಫಸ್ಟು ಮನೆಯನ್ನು ಕ್ಲೀನ್ ಮಾಡ್ತಾಯಿದ್ರು, ಎಲ್ಲ ಹಳೆಯ ವಸ್ತುಗಳನ್ನು ಕಿತ್ತಿ ಬಿಸಾಕ್ತಾಯಿದ್ರು, ಮಿನಿಮಲಿಸ್ಟಿಕ್ಕಾಗಿ ಇಟ್ಕೊಳ್ತಾಯಿದ್ರು, ಮನೆಗೆ ಸುಣ್ಣ ಬಣ್ಣವನ್ನು ಬಳಿತಾಯಿದ್ರು. ಅವತ್ತು ಹಬ್ಬ ಹರಿದಿನದ ಶುದ್ಧವಾದ ಒಂದು ಹಬ್ಬದ ಭೋಜನವನ್ನು ಮಾಡ್ತಾಯಿದ್ರು, ಮಕ್ಕಳಿಗೆಲ್ಲ ಬಟ್ಟೆಯನ್ನು ಕೊಡಿಸ್ತಾಯಿದ್ರು, ಒಡವೆಯನ್ನು ತರ್ತಾಯಿದ್ರು, ಲಕ್ಷ್ಮೀ ದೇವಿ ಮುಂದೆ ಎಲ್ಲ ರೀತಿಯ ಹಣ್ಣುಗಳನ್ನು ಇಡ್ತಾಯಿದ್ರು, ತಮ್ಮಲ್ಲಿದ್ದಂಥ ದುಡ್ಡನ್ನು ದೇವಿಗೆ ಗ್ರ್ಯಾಟಿಟ್ಯೂಡ್ ರೂಪದಲ್ಲಿ ಇಡ್ತಾಯಿದ್ರು, ಊಟಗಳನ್ನು ನೈವೇದ್ಯ ರೂಪದಲ್ಲಿ ಇಟ್ಟು ಆ ದೇವಿಯನ್ನು ತಾಯಿ ಕಾಪಾಡು ಅಂತ ಕೇಳ್ತಾಯಿದ್ರು. ಸೊ ಇದು ನಾನು ದುಡ್ದಿದ್ದಲ್ಲ, ಇದು ನಿನ್ನ ಕೃಪೆಯಿಂದ ಬಂದಿದ್ದು ಅಂತ ಹೇಳಿ ನಮ್ಮ ಹಿರಿಯರು ಹಿರಿಕರು ಪ್ರತಿ ವರ್ಷ ಇದನ್ನು ಮಾಡ್ತಾ ಬಂದರು. ಈಗ ಒಂದು ಒಂದು ಡಾಂಬಿಕತನ ಆಗಿದೆ, ಒಂದು ವ್ಯವಹಾರ ಆಗಿದೆ, ಒಂದು ಶೋ ಆಫ್ ಆಗಿದೆ, ಅಲ್ಲಿ ಒಂದು ರೀತಿಯ ಭಕ್ತಿನೇ ಇಲ್ಲ. ಅವ್ರಿಗೆ ಮುಂಚೆ ಅದು ಗೊತ್ತಿತ್ತು, ಆದ್ದರಿಂದ ಮನಿ ಇನ್ವೊಕೇಶನ್ ಥ್ರೂ ಲಕ್ಷ್ಮಿ ಇಟ್ಕೊಂಡು ಅವ್ರು ಮಾಡ್ತಾಯಿದ್ರು. ಮತ್ತು ದಾಸರದೊಂದು ಪದ ಒಂದು ಪದ ಇದೆ, ಲಕ್ಷ್ಮೀ ಬಾರಮ್ಮ ಅಂತ ಹೇಳಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಹೇಳಿ. ಅದನ್ನು ನೀವು ಸ್ವಲ್ಪ ಗಮನ ಕೊಟ್ಟು ಕೇಳಿದ್ರೆ ಅದರಲ್ಲೂ ಕೂಡ ಭಾಳಷ್ಟು ಫಾರ್ಮುಲಾಗಳನ್ನು ದಾಸರು ಬರೀತಾರೆ. ಯಾವ ರೀತಿಯಲ್ಲಿ ಲಕ್ಷ್ಮಿ ನಮ್ಮಲ್ಲಿ ಬರಬೇಕು, ಯಾವ ಕಾಲದಲ್ಲಿ ಬರಬೇಕು, ಯಾವ ಸ್ಥಿತಿಯಲ್ಲಿ ಬರಬೇಕು, ಹೇಗೆ ಬರಬೇಕು ಅನ್ನೋದು ಕೂಡ ದಾಸರು ಹೇಳಿದ್ದಾರೆ. ಮುಂದೆ ಒಂದು ದಿವಸ ಅದನ್ನೇ ಸೆಪ್ರೇಟಾಗಿ ಲಕ್ಷ್ಮೀ ಬಾರಮ್ಮ ಅನ್ನುವಂತಹ ದಾಸರ ಪದಗಳನ್ನು ಡಿಕೋಡ್ ಮಾಡೋಣ. ಸೊ ಮುಂದೆ ಹೋಗ್ತಾ ಹೋಗ್ತಾ law of money and ego, ಹಣಕ್ಕೂ ಮತ್ತು ಅಹಂಕಾರಕ್ಕೂ ದೀರ್ಘವಾದ ಸಂಬಂಧ ಇದೆ. ಎಲ್ಲಿ ಅಹಂಕಾರ ಇರುತ್ತೆ ಅಲ್ಲಿ ಹಣ ನಿಲ್ಲೋದಿಲ್ಲ ಅಂತ. ಸೊ ಹೀಗಾಗಿ law of money and ego, ನಮ್ಮ ಈಗೋ ಆ ಹಣದ ಪ್ರತಿ ಹೇಗಿದೆ ಅನ್ನೋದು ಹಣನೂ ಕೂಡ ಕರೆಕ್ಟ್ ಸಮಯದಲ್ಲಿ ಅದು ಅದೇ ರೀತಿ ಕೈ ಕೊಡುತ್ತೆ. ಫಾರ್ ಎಕ್ಸಾಂಪಲ್, ದುಡ್ಡು ಬಿಸಾಕೋದು, ಕೆಲವೊಬ್ಬರು ದುಡ್ಡು ಹಿಂಗೆ ಬಿಸಾಕ್ತಾರೆ, ಪರ್ಸ್ ಬಿಸಾಕ್ತಾರೆ, ಆಮೇಲೆ ಈ ಕತ್ರಿ ಕೈಯಲ್ಲಿ ದುಡ್ಡು ಕೊಡ್ತಾರೆ. ನಮ್ಮ ಅಜ್ಜಿ ಎಲ್ಲ ಹೇಳ್ತಾ ಇದ್ದೀರಿ ಕತ್ರಿ ಕೈಯಲ್ಲಿ ದುಡ್ಡು ಕೊಡಬೇಡ ಅಂತ ಹೇಳಿ. ಸೊ ಈ ಕತ್ರಿ ಕೈಯಲ್ಲಿ ದುಡ್ಡು ಕೊಡೋದು ಅಂತಂದರೆ ತುಂಬ ಒಂದು ಇಗ್ನೋರೆನ್ಸ್, ಒಂದು ಅಹಂಕಾರದ ರೂಪ ಅಂತ. ಟಿಪ್ಸ್ ಕೊಡ್ತೀವಿ ನೋಡಿ ಹಿಂಗೆ ಟಿಪ್ಸ್. ಮತ್ತು ಎಡಗೈಯಿಂದ ದುಡ್ಡು ಕೊಡಬಾರ್ದು, ಇವೆಲ್ಲವೂ ಒಂದು ಪದ್ಧತಿ. ಎಡಗೈಯಿಂದ ದುಡ್ಡು ಕೊಡ್ತಾ ಇದೀವಿ ಅಂದರೆ ದುಡ್ಡಿಗೆ ಬೆಲೆ ಇಲ್ಲ ಅಂತ ಅರ್ಥ. ಸೊ ಹೀಗಾಗಿ ಆ ಪರ್ಸ್ ಬಿಸಾಕೋದು, ದುಡ್ಡು ಬಿಸಾಕೋದು, ಕತ್ರಿ ಕೈಯಲ್ಲಿ ದುಡ್ಡು ಕೊಡೋದು, ಎಡಗೈಯಲ್ಲಿ ದುಡ್ಡು ಕೊಡೋದು ಅಥವಾ ಎಡಗೈಯಲ್ಲಿ ದುಡ್ಡು ಇಸ್ಕೊಳ್ಳೋದು, ಇವೆಲ್ಲ ಅಹಂಕಾರಕ್ಕೆ ಮತ್ತು ಅಜ್ಞಾನಕ್ಕೆ ಸಂಬಂಧಪಟ್ಟಿರೋದು. ಈ ಟೈಮಲ್ಲೂ ಕೂಡ ಅಂಥವರಿಗೆ ಹಣ ನಿಲ್ಲೋದಿಲ್ಲ ಅಂತ. ಮತ್ತು law of giving and receiving, ಇದು ಕರೆಕ್ಟಾಗಿರಬೇಕು. Law of giving and receiving, ನಾವೇನು ಮಾಡ್ತೀವಿ, ಮೊಬೈಲ್ ಬಿಲ್ ಬರುತ್ತೆ, ಮೊಬೈಲ್ ಬಿಲ್ಲು ಜನವರಿ ಇಪ್ಪತ್ತ್ಮೂರನೇ ತಾರೀಕು ಏಳು ಗಂಟೆ ಡೆಡ್ಲೈನ್ ಅಂತಿದ್ದಾಗ ಜನವರಿ ಇಪ್ಪತ್ತ್ಮೂರನೇ ತಾರೀಕು ಆರು ಗಂಟೆಗೆ ನಾವು ಬಿಲ್ ಕಟ್ತೀವಿ. ನಾವು ಅಂದ್ಕೊಳ್ತೀವಿ ಅಷ್ಟು ಟೈಮ್ ನಾವು ಉಳಿಸಿದ್ದೀವಿ ಅಂತ. ಹಾಂ ಹಾಂ ನೀವು ಹೇಗೆ ಈಗ ಮಾಡ್ತೀರೋ ನಿಮ್ಗೆ ದುಡ್ಡು ಕೊಡೋನು ಕೂಡ ಅವನು ಕೊನೆಯ ಗಾಲಕ್ಕೆ ಕೊನೆಯ ನಿಮಿಷವರೆಗೂ ಕಾದುಬಿಟ್ಟು ನಿಮ್ಗೆ ದುಡ್ಡು ಹಾಕ್ತಾನೆ. ಸೊ ಯಾವಾಗ ನಿಮಗೆ ಬಿಲ್ ಜನ್ರೇಟ್ ಆಗುತ್ತೆ ಅದು ಸೂಕ್ತವಾದ ಸಮಯವನ್ನು ನೋಡಿ ನೀವು ದುಡ್ಡು ಕೊಟ್ಬಿಡ್ಬೇಕು. ನಿಮ್ಮ ಮನೆ ಕೆಲಸಗಾರರಿಗೆ ಅವ್ರಿಗೆ ನೀವು ದುಡ್ಡು ಕೊಟ್ಬಿಡ್ಬೇಕು. ಯಾರ್ಯಾರ್ದು ಬಿಲ್ಲು ಪೆಂಡಿಂಗ್ ಏನಿದೆ ಅದೆಲ್ಲ ದುಡ್ಡು ಕ್ಲಿಯರ್ ಮಾಡ್ತಾ ಹೋದರೆ ನಿಮಗೇನು ಪೆಂಡಿಂಗ್ ಇದೆ ಅದು ಕ್ಲಿಯರ್ ಆಗ್ತಾ ಬರುತ್ತೆ. ನೀವು ಒಬ್ರದ್ದು ಹೋಲ್ಡ್ ಮಾಡಿದರೆ ನಿಮ್ಗೆ ಅಲ್ಲಿ ಹೋಲ್ಡ್ ಆಗುತ್ತೆ. ನೀವು ನೀವು ಕೊನೆ ಕೊನೆಗೆ ದುಡ್ಡು ಹಿಡಿದು ಹಿಡಿದು ಕೊಟ್ಟರೆ ನಿಮಗೂ ಹಿಡಿದು ಹಿಡಿದು ಕೊಡ್ತಾರೆ. ಸೊ ಇದನ್ನು law of giving and taking, ಅದು ಬ್ಯಾಲೆನ್ಸ್ ಆಗಿರಬೇಕು. ಇದು ಕೂಡ ಲಾ ಆಫ್ ಮನಿ. ಇದನ್ನು ಕೂಡ ನೀವು ಗಮನಿಸಿ ನೋಡಿ. ಈ ಆಟಿಟ್ಯೂಡ್ ಇದ್ದಲ್ಲಿ ನಮಗೂ ಕೂಡ ಹಾಗೆ ಆಗುತ್ತೆ. ನೀವು ಯಾವ ರೀತಿ ನಡ್ಕೊಳ್ತೀರೋ ಹಾಗೆ ದುಡ್ಡು ಕೊಡೋರು ನಮ್ಮ ಜೊತೆಗೆ ನಡ್ಕೊಳ್ತಾರೆ ಅಂತ. ಆಮೇಲೆ attitude of gratitude. Attitude of gratitude ಏನು? ಇದು ಬೇಕೇ ಬೇಕು ಹಣದ ವಿಷಯದಲ್ಲಿ ಅಂತ. ಫಾರ್ ಎಕ್ಸಾಂಪಲ್, ನಾವು ಭಿಕ್ಷಕನಿಗೆ ದುಡ್ಡು ಯಾವ ರೀತಿ ಹಾಕ್ತೀವೋ ಅದನ್ನು ಗಮನಿಸಿ, ಆ ಆರತಿ ತಟ್ಟೆಗೆ ಯಾವ ರೀತಿ ಹಾಕ್ತೀವೋ ಇದನ್ನು ಹೇಳ್ತೀವಿ ಆಟಿಟ್ಯೂಡ್ ಆಫ್ ಗ್ರ್ಯಾಟಿಟ್ಯೂಡ್. ಒಬ್ಬ ಭಿಕ್ಷಕನಿಗೆ ದುಡ್ಡು ಹಿಂಗೆ ಬಿಸಾಕ್ತೀವಿ, ಆ ಆರತಿ ತಟ್ಟೆಗೆ ತುಂಬ ನಮ್ರತೆಯಿಂದ ಕೊಡ್ತೀವಿ. ಇದು ಕೂಡ ಡಿಫರೆನ್ಸಸ್ಸನ್ನು ಕ್ರಿಯೇಟ್ ಮಾಡುತ್ತೆ. ನಿಮಗೆ ಆಟೋದವನು ಬಿಡ್ತಾನೆ, ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ, ಅವನಿಗೆ ಗ್ರ್ಯಾಟಿಟ್ಯೂಡಿಂದ ಕೊಡಿ, thanks ಅಪ್ಪ ನಮ್ಮನ್ನು ದಾಟಿಸದೆ ತೊಗೊಂಬಂದು ಕರ್ಕೊಂಡು ಬಂದು ಕೊಟ್ಟೆ ಅಂತ ಹೇಳಿ. ತರಕಾರಿ ಅವನು ಒಂದು ಕೆ ಜಿ ಈರುಳ್ಳಿ ಕೊಡ್ತಾನೆ, ಅವನಿಗೊಂದು ಐವತ್ತು ರೂಪಾಯಿ ಕೊಡ್ತೀರಿ, ಅವನಿಗೆ ಗ್ರ್ಯಾಟಿಟ್ಯೂಡಿಂದ ಕೊಡಿ, thanks ಅಪ್ಪ ನೀನು ಈರುಳ್ಳಿಯನ್ನು ಕೊಟ್ಟೆ ಅಂತ. ಬಸ್ ಟಿಕೆಟ್ ತೊಗೊಂಡಾಗ ನೀವು ಗ್ರ್ಯಾಟಿಟ್ಯೂಡಿಂದ ಏನೇ ತೊಗೊಂಡ್ರು ಕೂಡ ಅಂಗಡಿಗೆ ಹೋಗ್ತೀರಿ, ನೀವು ಗೂಗಲ್ ಪೇ ಮಾಡಿದಾಗ thank you sir ದುಡ್ಡು ಕೊಟ್ಟಿದ್ದೀವಿ ಅಂತ ಹೇಳುವಂಥದ್ದಾಗಲಿ, ಇದು ಆಟಿಟ್ಯೂಡ್ ಆಫ್ ಗ್ರ್ಯಾಟಿಟ್ಯೂಡ್. ನೀವು ದುಡ್ಡನ್ನು ಕೊಟ್ಟಾಗ ಗ್ರ್ಯಾಟಿಟ್ಯೂಡ್ ತೋರಿಸಿದಾಗ ದುಡ್ಡು ನಿಮ್ಮನ್ನು ಇಷ್ಟಪಡುತ್ತೆ, ಅದಕ್ಕೆ ನಿಮ್ಮ ಹತ್ರ ವಾಪಸ್ ಬರುತ್ತೆ. ನಾವೇನು ದೊಡ್ಡ ತಪ್ಪು ಮಾಡ್ತೀವಿ ಅಂದರೆ ಲಕ್ಷ್ಮಿ ಮಾತ್ರ ಬರಲಿ ಅಂತ ಹೇಳ್ತೀವಿ. ಈ ಲಕ್ಷ್ಮಿ ಮಾತ್ರ ಬರಲಿ ಅಂತ ಹೇಳಿದಾಗ ಏನಾಗ್ತೀವಿ, ನಾವು ಅಸುರರಾಗ್ತೀವಿ, ರಾವಣ ಆಗ್ತೀವಿ. ನೋಡಿ, ಶ್ರೀ ಮತ್ತು ಶ್ರೀದೇವಿ ಭೂದೇವಿ, ಭೂದೇವಿ ಜಾನಕಿ ಅಂತ, ಸೀತಾಮಾತೆ, ಸೀತಾಮಾತನೇ ಕರ್ಕೊಂಬಂದಾಗ ಏನಾಗ್ತದೆ, ನಾವು ರಾವಣ ಆಗ್ತೀವಿ. ಅದಕ್ಕೆ ಲಕ್ಷ್ಮಿ ಚಂಚಲೆ ಅಂತ ಹೇಳ್ತಾಳೆ. ಅಂದರೆ ನಿಮ್ಮ ಜೊತೆ ಇರೋದಿಲ್ಲ, ಯಾಕಂದ್ರೆ ನಾರಾಯಣ ಅವನಿಗೆ ಬೇಕು, ಅವಳಿಗೆ ಇಷ್ಟವಾದವನು ನಾರಾಯಣ, ಗಂಡ ನಾರಾಯಣ. ಓಡೋಗಿ ಅಲ್ಲಿ ಇರೋಕ್ಕೆ ಅವಳು ಆದಷ್ಟು ಬೇಗ ನಿಮ್ಮನ್ನು ಖಾಲಿ ಮಾಡ್ಕೊಂಡು ಓಡೋಗ್ತಾಳೆ. ಯಾವಾಗ ನಿಮಗೆ ಗ್ರ್ಯಾಟಿಟ್ಯೂಡನ್ನು ತೋರಿಸ್ತೀರೋ ನಿಮ್ಮಲ್ಲಿ ನಾರಾಯಣ ಇದ್ದಾನೆ ಅಂತ ಹೇಳಿ. ಸೊ ಆವಾಗ ನಿಮ್ಮಲ್ಲಿ ಗ್ರ್ಯಾಟಿಟ್ಯೂಡಲ್ಲಿ ನಾರಾಯಣ ಇದ್ದಾಗ ಲಕ್ಷ್ಮಿ ನಿಮ್ಮಲ್ಲಿ ನಿಮ್ಮ ಹತ್ರ ಇರೋದಕ್ಕೆ ಇಷ್ಟಪಡ್ತಾಳೆ. ನೀವು ಸುಮ್ಮನೆ ದುಡ್ಡನ್ನ ಬಿಸಾಕ್ತಾ ಇದ್ದೀರಿ ಅಂತಂದರೆ ಅದು ವ್ಯವಹಾರ ಆಗತ್ತೆ. ವ್ಯವಹಾರದಲ್ಲಿ ಲಕ್ಷ್ಮಿಗೆ ಇಷ್ಟ ಆಗೋದಿಲ್ಲ. ಅಲ್ಲಿ ಪ್ರೀತಿ, ವಿಶ್ವಾಸ, ಗೌರವ ಅನ್ನೋದು ಬರಬೇಕು. ಇದು ಸೂಕ್ಷ್ಮವಾಗಿ ಗಮನಿಸಬೇಕು. ಕೆಲವೊಬ್ರು ಹೇಳ್ತಾರೆ, ಸ್ವಾಮಿ ಇದೆಲ್ಲ ಮಾಡದೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಬರ್ತಾ ಇದೆ ಅಂತ ಹೇಳಿ. ನೀವು ಹಾಗಾದರೆ ಶ್ರೀಮಂತರನ್ನು ಗ್ರ್ಯಾಟಿಟ್ಯೂಡ್ ಇಲ್ಲದೆ ಇರುವಂಥ ಶ್ರೀಮಂತರ ಎಂಡಿಂಗ್ನ ಹೋಗಿ ಲಿಸ್ಟ್ ಮಾಡಿ data. They have died with the cancers, they have died alone, they have died rejecting their children. ಅವರು ಬಹಳ ಕೆಟ್ಟದಾಗಿ ಸತ್ತೋಗಿದ್ದಾರೆ. ಮತ್ತು ಯಾವ ಶ್ರೀಮಂತರಲ್ಲಿ ಆಟಿಟ್ಯೂಡ್ ಆಫ್ ಗ್ರ್ಯಾಟಿಟ್ಯೂಡ್ ಇತ್ತು, ಅವರು ಗ್ರೇಸ್ಫುಲ್ ಆಗಿ ದೇಹನ ಬಿಟ್ಟೋಗಿದ್ದಾರೆ. ಅವರು ಸತ್ತ ನಂತರನೂ ಕೂಡ ಅವ್ರ ಹೆಸರಿಗೆ ಯಾವುದೇ ರೀತಿ ಚ್ಯುತಿ ಬಂದಿಲ್ಲ. ಮನೆಯವರು ಅವ್ರ ಹೆಸರಲ್ಲಿ ಆಸ್ತಿಗೋಸ್ತಿಗೆ ಜಗಳ ಮಾಡಿಲ್ಲ. ನೀವು ಸುಮ್ಮನೆ ಒಂದು ಒಂದು ಚೆಕ್ ಮಾಡಿ. ಸೊ ಹೀಗಾಗಿ ಬೇರೆ ಶ್ರೀಮಂತಿಕೆ ಬರೋದಲ್ಲ, ಶ್ರೀಮಂತಿಕೆ ಜೊತೆಗೆ ಬರುವಂತಹ ಆಟಿಟ್ಯೂಡು ಮತ್ತು ಆ ಗ್ರ್ಯಾಟಿಟ್ಯೂಡು ಬಹಳ ಇಂಪಾರ್ಟೆಂಟ್, ಅದು ತೋರಿಸುತ್ತೆ ಅಂತ.
ಆಮೇಲೆ ಕೊನೆಯದಾಗಿ the contradiction of money ಅಂತ ನಾವು ಹೇಳ್ತೀವಿ. ಕಾಂಟ್ರಡಿಕ್ಷನ್ ಆಫ್ ಮನಿ ಏನಂತಂದರೆ, ಭಾಳ ಜನರಿಗೆ ನಾನು ಮಾತಾಡ್ತಾ ಇರ್ತೀನಿ, ಒಂದು ದುಡ್ಡಿನ ಅವಶ್ಯಕತೆ ಇರುತ್ತೆ, ಇನ್ನೊಂದು ಏನು ಬಿಡಿ ಭಗವಂತ ಇಟ್ಟಂಗಿರೋಣ ಅಂತ ಹೇಳ್ತಾರೆ. ದೇವ್ರು ಹೆಂಗೆ ಇಡ್ತಾ ಇರ್ತಾರೋ ಹಂಗಿರ್ತೀವಿ ಅಂತ. ದೇವ್ರು ಹೆಂಗೆ ಇಡ್ತಾ ಇರ್ತಾನೋ ಹಂಗಾರು ಇರಿ, ಇಲ್ಲ ದುಡಿಬೇಕು ಅನ್ನೋ ಥರನೂ ಇರಿ. ಒಂದು ಕಡೆಗೆ ದುಡಿಯೋ ಅವಶ್ಯಕತೆ ಇದೆ, ಇನ್ನೊಂದು ಕಡೆ ದೇವ್ರು ಇಟ್ಟಂಗೆ ಇರ್ತೀನಿ. ಆಮೇಲೆ ಜ್ಞಾನ ಭಕ್ತಿ ವೈರಾಗ್ಯ ಅಷ್ಟೇನಪ್ಪ ಕೇಳೋದು ಅಂತ. ನೀವು ವೈರಾಗ್ಯ ಕೇಳಿದ್ಮೇಲೆ ಅಬಂಡೆನ್ಸ್ ಎಲ್ಲಿಂದ ಬರುತ್ತೆ? ದೇವ್ರು ಇಟ್ಟಂಗೆ ಇರ್ತೀನಿ ಅಂತಂದಾಗ ದುಡ್ಡು ಎಲ್ಲಿಂದ ಬರುತ್ತೆ? ನಮಗೆ ದೇವ್ರು ಇಟ್ಟಂಗಿರೋ ಬಗ್ಗೆನೂ ಕೂಡ ಖುಷಿ ಇಲ್ಲ, ದುಡ್ಡು ಇಲ್ಲ ಅನ್ನೋ ಬಗ್ಗೆನೂ ಖುಷಿ ಇಲ್ಲ. ನಾವು ಈ ರೀತಿ ಈ ಕಾಂಟ್ರಡಿಕ್ಷನ್ ಲೈಫಲ್ಲಿದ್ದೀವಿ. ನೀವು ಒಳಗಡೆ ಈಗ ದುಡ್ಡಿಗೆ ಏನಾಗುತ್ತೆ, ಇವನಿಗೆ ಬೇಕೋ ಬೇಡೋ ಅನ್ನೋ ಕನ್ಫ್ಯೂಷನ್ ಬೇಕಾಗತ್ತೆ. ಒಂದು ಕಡೆಗೆ ಅವಶ್ಯಕತೆ ದುಡ್ಡು ಬೇಕು, ಇನ್ನೊಂದು ಕಡೆ ಅಯ್ಯೋ ದುಡ್ಡು ಏನು ಇವತ್ತಿರುತ್ತೆ ನಾಡು ಹೋಗುತ್ತೆ, ಅದ್ರ ಮೇಲೆ ಯಾಕೆ ಮೋಹ? ಈ ಆಟಿಟ್ಯೂಡ್ಗಳು ಏನು ಮಾಡುತ್ತೆ, ಆ ಮನಿ ಅನ್ನೋ ಎನರ್ಜಿಗೆ ಕನ್ಫ್ಯೂಷನ್ ಮಾಡುತ್ತೆ. ನಿಮ್ಗೆ ಕ್ಲಾರಿಟಿ ಬರೋವರೆಗೂ ಅದು ನಿಮ್ಮ ಹತ್ರನೇ ಬರೋದಿಲ್ಲ ಅಂತ. ಸೊ ಇದ್ರ ಮೇಲೆ ದಯವಿಟ್ಟು ಗಮನ ಹರಿಸಿ.